ನಿವಾಸದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಅಪ್ಡೇಟ್ ಸಿಗ್ತಾ ಇದೆ. ಮೋದಿ, ಮೋಹನ್ ಭಾಗವತ್, ಅಮಿತ್ ಶಾ ಸಭೆ ಮೇಲೆ ಸಭೆ. ಲೋಕ ಕಲ್ಯಾಣ ಮಾರ್ಗ ನಿವಾಸದಲ್ಲಿ ಮಹತ್ವದ ಚರ್ಚೆ. ಸಾಕಷ್ಟು ಕುತೂಹಲ ಕೆರಳುತ್ತದೆ ತ್ರಿಮೂರ್ತಿಗಳ ಈ ಮೀಟಿಂಗ್. ಒಂದು ಕಡೆ ಎಲ್ಲ ಸಿದ್ಧತೆ, ಮತ್ತೊಂದು ಕಡೆ ಮೀಟಿಂಗ್, ಇನ್ನೊಂದು ಕಡೆ ನಮ್ಮಲ್ಲಿರುವ ಪಾಕಿಗಳ ಪಲಾಯನ, ದೇಶ ಬಿಟ್ಟು ತೊಲಗಿ ಅಂತ ಎಲ್ಲರನ್ನು ಕಳಿಸ್ತಾ ಇದ್ದಾರೆ ಒಂದು ಕಡೆ, ಇನ್ನೊಂದು ಭದ್ರತೆಯನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ರಾಜಸ್ಥಾನದ ಜೈಸಲ್ಮೇರ್ ಬಾರ್ಡರ್ನಲ್ಲಾಗಿರ್ಬೋದು, ಉರಿ ಬಾರ್ಡರ್ನಲ್ಲಾಗಿರ್ಬೋದು, ಪಹಲ್ಗಾಮ್ನಲ್ಲಾಗಿರ್ಬೋದು, ಅನೇಕ ಕಡೆ ಮತ್ತಷ್ಟು ಭದ್ರತೆಯ ಪಹರೆಯನ್ನು ಹೆಚ್ಚಿಸ್ತಾ ಇದ್ದಾರೆ. ಇನ್ನು ಸೇನಾ ಮುಖ್ಯಸ್ಥರು ಕುಳಿತುಕೊಂಡು ಪ್ರಮುಖವಾದಂಥ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಿವೆಂಜ್ ತಗೊಳ್ಳೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿ. ಇನ್ನು ಜೊತೆಗೆ ಫ್ರೀ ಹ್ಯಾಂಡ್ ಕೂಡ ಕೊಟ್ಟಿರೋದು ಮೋದಿ ನಮ್ಮ ಸೈನಿಕರಿಗೆ. ನೋಡೋಣ ಏನಾಗುತ್ತೆ ಅಂತೇಳಿ. ಪಾಕಿಸ್ತಾನಕ್ಕೆ ಪಾಠ ಕಲಿಸಲೇಬೇಕು ಅಂತ ಪ್ರಧಾನಿ ಮೋದಿ ಪಣ ತೊಟ್ಟಂತೆ ಕಾಣ್ತಾ ಇದೆ. ಇಂದು ಪ್ರಧಾನಿ ಮೋದಿ ಮತ್ತೊಂದು ಮಹತ್ವದ ಸಭೆಯನ್ನು ನಡೆಸಿದರು. ಆ ಸಭೆ ಬಳಿಕ ಮತ್ತಷ್ಟು ಕಠಿಣವಾದಂಥ ಕ್ರಮಗಳನ್ನು ಕೈಗೊಳ್ಳುವಂಥ ಸಾಧ್ಯತೆಗಳಿವೆ. ಸಂಬಂಧಪಟ್ಟಂಥ ರಿಪೋರ್ಟ್ ಇಲ್ಲಿದೆ.
ತೆರಳಿದ ಮೋದಿ, ಪಾಕಿಸ್ತಾನ ಸರ್ವನಾಶ ಫಿಕ್ಸ್. ಮೂರು ಸೇನಾ ಪಡೆಗೆ ಫ್ರೀ ಹ್ಯಾಂಡ್ ಕೊಟ್ಟ ಮೋದಿ. ಪಾಪಿ ಪಾಕಿಸ್ತಾನ ಸರ್ವನಾಶಕ್ಕೆ ಕೊನೆಗೂ ಮುಹೂರ್ತ ಫಿಕ್ಸ್ ಆಗಿದೆ. ಮೂರು ಸೇನಾ ಪಡೆಗಳ ಜೊತೆ ಸುದೀರ್ಘ ಸಭೆ ಮಾಡಿದ ಪ್ರಧಾನಿ ಮೋದಿ ಫ್ರೀ ಹ್ಯಾಂಡ್ ನೀಡಿದ್ದಾರೆ. ಭೂಸೇನೆ, ವಾಯುಪಡೆ, ನೌಕಾಪಡೆಗೆ ಮೋದಿ ಮುಕ್ತ ಸ್ವಾತಂತ್ರ್ಯ ನೀಡಿದ್ದಾರೆ. ಸಮಯ ನೋಡಿಕೊಂಡು ಪಾಕ್ ಮೇಲೆ ದಾಳಿಗೆ ಫ್ರೀ ಹ್ಯಾಂಡ್ ನೀಡಿದ್ದಾರೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಸೇರಿದಂತೆ ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ಮೋದಿ ಮಹತ್ವದ ಚರ್ಚೆ ನಡೆಸಿದ ಬಳಿಕ ಸೇನಾ ಪಡೆಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ್ದಾರೆ. ಮೂರು ಸೇನಾ ಪಡೆಗೆ ಫುಲ್ ಫ್ರೀಡಂ. ಉಗ್ರ ಸಂಹಾರಕ್ಕೆ ಪ್ರಧಾನಿ ಮೋದಿ ಪಣ ತೊಟ್ಟಿದ್ದು ಪಾಕಿಸ್ತಾನದ ಸರ್ವನಾಶಕ್ಕೆ ಮುಹೂರ್ತ ಫಿಕ್ಸ್ ಆಗಲಿದೆ. ಮೂರು ಸೇನಾ ಪಡೆ ಜೊತೆ ಸಭೆ ಬಳಿಕ ಮೋದಿ ಫ್ರೀ ಹ್ಯಾಂಡ್ ನೀಡಿದ್ದಾರೆ. ಪಾಕಿಸ್ತಾನವನ್ನ ಟೈಮ್ ನೋಡಿ ಹೊಡೆಯಿರಿ, ಭೂಸೇನೆ, ವಾಯುಸೇನೆ, ನೌಕಾಪಡೆಗೆ ಫ್ರೀಡಂ ನೀಡಿದ್ದು ಯಾವಾಗ ಬೇಕಾದರೂ ಪಾಕ್ ವಿರುದ್ಧ ದಾಳಿ ನಡೆಯುವ ಸಾಧ್ಯತೆ ಇದೆ.
ಪ್ರಧಾನಿ ಮೋದಿ ನಿವಾಸದಲ್ಲಿ ಸಭೆ ಮೇಲೆ ಸಭೆ ನಡೆಯುತ್ತಿದೆ. ಮೂರು ಸೇನಾ ಪಡೆಗಳಿಗೆ ಫ್ರೀ ಹ್ಯಾಂಡ್ ಕೊಟ್ಟ ಬಳಿಕ ಗೃಹ ಸಚಿವ ಅಮಿತ್ ಶಾ ಜೊತೆ ಮೋದಿ ಸಭೆ ನಡೆಸಿದ್ದಾರೆ. ನಾಳೆ ಸಂಸದೀಯ ಸಭೆ ನಡೆಯಲಿದ್ದು, ಅಕ್ಷಯ ತೃತೀಯ ದಿನದಂದೇ ದೀಪಾವಳಿ ಫಿಕ್ಸ್ ಆಗುವ ಸಾಧ್ಯತೆ ಇದೆ. ಇನ್ನು ಭಾರತದ ಅಬ್ಬರಕ್ಕೆ ಪಾಕಿಸ್ತಾನ ಧೂಳಿಪಟವಾಗಲಿದೆ.
ನಿವಾಸದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಅಪ್ಡೇಟ್ ಸಿಗ್ತಾ ಇದೆ. ಮೋದಿ, ಮೋಹನ್ ಭಾಗವತ್, ಅಮಿತ್ ಶಾ ಸಭೆ ಮೇಲೆ ಸಭೆ. ಲೋಕ ಕಲ್ಯಾಣ ಮಾರ್ಗ ನಿವಾಸದಲ್ಲಿ ಮಹತ್ವದ ಚರ್ಚೆ. ಸಾಕಷ್ಟು ಕುತೂಹಲ ಕೆರಳಿಸಿದೆ ತ್ರಿಮೂರ್ತಿಗಳ ಈ ಮೀಟಿಂಗ್. ಒಂದು ಕಡೆ ಎಲ್ಲ ಸಿದ್ಧತೆ, ಮತ್ತೊಂದು ಕಡೆ ಮೀಟಿಂಗ್, ಇನ್ನೊಂದು ಕಡೆ ನಮ್ಮಲ್ಲಿರುವ ಪಾಕಿಗಳ ಪಲಾಯನ, ದೇಶ ಬಿಟ್ಟು ತೊಲಗಿ ಅಂತ ಎಲ್ಲರನ್ನು ಕಳಿಸ್ತಾ ಇದ್ದಾರೆ ಒಂದು ಕಡೆ, ಇನ್ನೊಂದು ಭದ್ರತೆಯನ್ನ ಹೆಚ್ಚು ಮಾಡ್ತಾ ಇದ್ದಾರೆ. ರಾಜಸ್ಥಾನದ ಜೈಸಲ್ಮೇರ್ ಬಾರ್ಡರ್ನಲ್ಲಾಗಿರ್ಬೋದು, ಉರಿ ಬಾರ್ಡರ್ನಲ್ಲಾಗಿರ್ಬೋದು, ಪಹಲ್ಗಾಮ್ನಲ್ಲಾಗಿರ್ಬೋದು, ಅನೇಕ ಕಡೆ ಮತ್ತಷ್ಟು ಭದ್ರತೆಯ ಪಹರೆಯನ್ನು ಹೆಚ್ಚಿಸ್ತಾ ಇದ್ದಾರೆ. ಇನ್ನು ಸೇನಾ ಮುಖ್ಯಸ್ಥರು ಕುಳಿತುಕೊಂಡು ಪ್ರಮುಖವಾದಂಥ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಿವೆಂಜ್ ತಗೊಳ್ಳೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿ. ಇನ್ನು ಜೊತೆಗೆ ಫ್ರೀ ಹ್ಯಾಂಡ್ ಕೂಡ ಕೊಟ್ಟಿರೋದು ಮೋದಿ ನಮ್ಮ ಸೈನಿಕರಿಗೆ. ನೋಡೋಣ ಏನಾಗುತ್ತೆ ಅಂತೇಳಿ. ಪಾಕಿಸ್ತಾನಕ್ಕೆ ಪಾಠ ಕಲಿಸಲೇಬೇಕು ಅಂತ ಪ್ರಧಾನಿ ಮೋದಿ ಪಣ ತೊಟ್ಟಂತೆ ಕಾಣ್ತಾ ಇದೆ. ಇಂದು ಪ್ರಧಾನಿ ಮೋದಿ ಮತ್ತೊಂದು ಮಹತ್ವದ ಸಭೆಯನ್ನು ನಡೆಸಿದರು. ಆ ಸಭೆ ಬಳಿಕ ಮತ್ತಷ್ಟು ಕಠಿಣವಾದಂಥ ಕ್ರಮಗಳನ್ನು ಕೈಗೊಳ್ಳುವಂಥ ಸಾಧ್ಯತೆಗಳಿವೆ. ಸಂಬಂಧಪಟ್ಟಂಥ ರಿಪೋರ್ಟ್ ಇಲ್ಲಿದೆ.
ತೆರಳಿದ ಮೋದಿ, ಪಾಕಿಸ್ತಾನ ಸರ್ವನಾಶ ಫಿಕ್ಸ್. ಮೂರು ಸೇನಾ ಪಡೆಗೆ ಫ್ರೀ ಹ್ಯಾಂಡ್ ಕೊಟ್ಟ ಮೋದಿ. ಪಾಪಿ ಪಾಕಿಸ್ತಾನ ಸರ್ವನಾಶಕ್ಕೆ ಕೊನೆಗೂ ಮುಹೂರ್ತ ಫಿಕ್ಸ್ ಆಗಿದೆ. ಮೂರು ಸೇನಾ ಪಡೆಗಳ ಜೊತೆ ಸುದೀರ್ಘ ಸಭೆ ಮಾಡಿದ ಪ್ರಧಾನಿ ಮೋದಿ ಫ್ರೀ ಹ್ಯಾಂಡ್ ನೀಡಿದ್ದಾರೆ. ಭೂಸೇನೆ, ವಾಯುಪಡೆ, ನೌಕಾಪಡೆಗೆ ಮೋದಿ ಮುಕ್ತ ಸ್ವಾತಂತ್ರ್ಯ ನೀಡಿದ್ದಾರೆ. ಸಮಯ ನೋಡಿಕೊಂಡು ಪಾಕ್ ಮೇಲೆ ದಾಳಿಗೆ ಫ್ರೀ ಹ್ಯಾಂಡ್ ನೀಡಿದ್ದಾರೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಸೇರಿದಂತೆ ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ಮೋದಿ ಮಹತ್ವದ ಚರ್ಚೆ ನಡೆಸಿದ ಬಳಿಕ ಸೇನಾ ಪಡೆಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ್ದಾರೆ.
ಮೂರು ಸೇನಾ ಪಡೆಗೆ ಫುಲ್ ಫ್ರೀಡಂ. ಉಗ್ರ ಸಂಹಾರಕ್ಕೆ ಪ್ರಧಾನಿ ಮೋದಿ ಪಣ ತೊಟ್ಟಿದ್ದು ಪಾಕಿಸ್ತಾನದ ಸರ್ವನಾಶಕ್ಕೆ ಮುಹೂರ್ತ ಫಿಕ್ಸ್ ಆಗಲಿದೆ. ಮೂರು ಸೇನಾ ಪಡೆ ಜೊತೆ ಸಭೆ ಬಳಿಕ ಮೋದಿ ಫ್ರೀ ಹ್ಯಾಂಡ್ ನೀಡಿದ್ದಾರೆ. ಪಾಕಿಸ್ತಾನವನ್ನ ಟೈಮ್ ನೋಡಿ ಹೊಡೆಯಿರಿ. ಭೂಸೇನೆ, ವಾಯುಸೇನೆ, ನೌಕಾಪಡೆಗೆ ಫ್ರೀಡಂ ನೀಡಿದ್ದು ಯಾವಾಗ ಬೇಕಾದರೂ ಪಾಕ್ ವಿರುದ್ಧ ದಾಳಿ ನಡೆಯುವ ಸಾಧ್ಯತೆ ಇದೆ. ಪ್ರಧಾನಿ ಮೋದಿ ನಿವಾಸದಲ್ಲಿ ಸಭೆ ಮೇಲೆ ಸಭೆ ನಡೆಯುತ್ತಿದೆ. ಮೂರು ಸೇನಾ ಪಡೆಗಳಿಗೆ ಫ್ರೀ ಹ್ಯಾಂಡ್ ಕೊಟ್ಟ ಬಳಿಕ ಗೃಹ ಸಚಿವ ಅಮಿತ್ ಶಾ ಜೊತೆ ಮೋದಿ ಸಭೆ ನಡೆಸಿದ್ದಾರೆ. ನಾಳೆ ಸಂಸದೀಯ ಸಭೆ ನಡೆಯಲಿದ್ದು, ಅಕ್ಷಯ ತೃತೀಯ ದಿನದಂದೇ ದೀಪಾವಳಿ ಫಿಕ್ಸ್ ಆಗುವ ಸಾಧ್ಯತೆ ಇದೆ. ಇನ್ನು ಭಾರತದ ಅಬ್ಬರಕ್ಕೆ ಪಾಕಿಸ್ತಾನ ಧೂಳಿಪಟವಾಗಲಿದೆ.
ನಿವಾಸದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಅಪ್ಡೇಟ್ ಸಿಗ್ತಾ ಇದೆ. ಮೋದಿ, ಮೋಹನ್ ಭಾಗವತ್, ಅಮಿತ್ ಶಾ ಸಭೆ ಮೇಲೆ ಸಭೆ. ಲೋಕ ಕಲ್ಯಾಣ ಮಾರ್ಗ ನಿವಾಸದಲ್ಲಿ ಮಹತ್ವದ ಚರ್ಚೆ. ಸಾಕಷ್ಟು ಕುತೂಹಲ ಕೆರಳಿಸಿದೆ ತ್ರಿಮೂರ್ತಿಗಳ ಈ ಮೀಟಿಂಗ್. ಒಂದು ಕಡೆ ಎಲ್ಲ ಸಿದ್ಧತೆ, ಮತ್ತೊಂದು ಕಡೆ ಮೀಟಿಂಗ್, ಇನ್ನೊಂದು ಕಡೆ ನಮ್ಮಲ್ಲಿರುವ ಪಾಕಿಗಳ ಪಲಾಯನ, ದೇಶ ಬಿಟ್ಟು ತೊಲಗಿ ಅಂತ ಎಲ್ಲರನ್ನು ಕಳಿಸ್ತಾ ಇದ್ದಾರೆ ಒಂದು ಕಡೆ, ಇನ್ನೊಂದು ಭದ್ರತೆಯನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ರಾಜಸ್ಥಾನದ ಜೈಸ್ಮಲೇರ್ ಬಾರ್ಡರ್ನಲ್ಲಾಗಿರ್ಬೋದು, ಉರಿ ಬಾರ್ಡರ್ನಲ್ಲಾಗಿರ್ಬೋದು, ಪಹಲ್ಗಾಮ್ನಲ್ಲಾಗಿರ್ಬೋದು, ಅನೇಕ ಕಡೆ ಮತ್ತಷ್ಟು ಭದ್ರತೆಯ ಪಹರೆಯನ್ನು ಹೆಚ್ಚಿಸ್ತಾ ಇದ್ದಾರೆ. ಇನ್ನು ಸೇನಾ ಮುಖ್ಯಸ್ಥರು ಕುಳಿತುಕೊಂಡು ಪ್ರಮುಖವಾದಂಥ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ರಿವೆಂಜ್ ತಗೊಳ್ಳೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿ. ಇನ್ನು ಜೊತೆಗೆ ಫ್ರೀ ಹ್ಯಾಂಡ್ ಕೂಡ ಕೊಟ್ಟಿರೋದು ಮೋದಿ ನಮ್ಮ ಸೈನಿಕರಿಗೆ. ನೋಡೋಣ ಏನಾಗುತ್ತೆ ಅಂತೇಳಿ. ಪಾಕಿಸ್ತಾನಕ್ಕೆ ಪಾಠ ಕಲಿಸಲೇಬೇಕು ಅಂತ ಪ್ರಧಾನಿ ಮೋದಿ ಪಣ ತೊಟ್ಟಂತೆ ಕಾಣ್ತಾ ಇದೆ. ಇಂದು ಪ್ರಧಾನಿ ಮೋದಿ ಮತ್ತೊಂದು ಮಹತ್ವದ ಸಭೆಯನ್ನು ನಡೆಸಿದರು. ಆ ಸಭೆ ಬಳಿಕ ಮತ್ತಷ್ಟು ಕಠಿಣವಾದಂಥ ಕ್ರಮಗಳನ್ನು ಕೈಗೊಳ್ಳುವಂಥ ಸಾಧ್ಯತೆಗಳಿವೆ. ಸಂಬಂಧಪಟ್ಟಂಥ ರಿಪೋರ್ಟ್ ಇಲ್ಲಿದೆ.
ತೆರಳಿದ ಮೋದಿ, ಪಾಕಿಸ್ತಾನ ಸರ್ವನಾಶ ಫಿಕ್ಸ್. ಮೂರು ಸೇನಾ ಪಡೆಗೆ ಫ್ರೀ ಹ್ಯಾಂಡ್ ಕೊಟ್ಟ ಮೋದಿ.
ಪಾಪಿ ಪಾಕಿಸ್ತಾನ ಸರ್ವನಾಶಕ್ಕೆ ಕೊನೆಗೂ ಮುಹೂರ್ತ ಫಿಕ್ಸ್ ಆಗಿದೆ. ಮೂರು ಸೇನಾ ಪಡೆಗಳ ಜೊತೆ ಸುದೀರ್ಘ ಸಭೆ ಮಾಡಿದ ಪ್ರಧಾನಿ ಮೋದಿ ಫ್ರೀ ಹ್ಯಾಂಡ್ ನೀಡಿದ್ದಾರೆ. ಭೂಸೇನೆ, ವಾಯುಪಡೆ, ನೌಕಾಪಡೆಗೆ ಮೋದಿ ಮುಕ್ತ ಸ್ವಾತಂತ್ರ್ಯ ನೀಡಿದ್ದಾರೆ. ಸಮಯ ನೋಡಿಕೊಂಡು ಪಾಕ್ ಮೇಲೆ ದಾಳಿಗೆ ಫ್ರೀ ಹ್ಯಾಂಡ್ ನೀಡಿದ್ದಾರೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಸೇರಿದಂತೆ ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ಮೋದಿ ಮಹತ್ವದ ಚರ್ಚೆ ನಡೆಸಿದ ಬಳಿಕ ಸೇನಾ ಪಡೆಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ್ದಾರೆ. ಮೂರು ಸೇನಾ ಪಡೆಗೆ ಫುಲ್ ಫ್ರೀಡಂ. ಉಗ್ರ ಸಂಹಾರಕ್ಕೆ ಪ್ರಧಾನಿ ಮೋದಿ ಪಣ ತೊಟ್ಟಿದ್ದು ಪಾಕಿಸ್ತಾನದ ಸರ್ವನಾಶಕ್ಕೆ ಮುಹೂರ್ತ ಫಿಕ್ಸ್ ಆಗಲಿದೆ. ಮೂರು ಸೇನಾ ಪಡೆ ಜೊತೆ ಸಭೆ ಬಳಿಕ ಮೋದಿ ಫ್ರೀ ಹ್ಯಾಂಡ್ ನೀಡಿದ್ದಾರೆ. ಪಾಕಿಸ್ತಾನವನ್ನ ಟೈಮ್ ನೋಡಿ ಹೊಡೆಯಿರಿ. ಭೂಸೇನೆ, ವಾಯುಸೇನೆ, ನೌಕಾಪಡೆಗೆ ಫ್ರೀಡಂ ನೀಡಿದ್ದು ಯಾವಾಗ ಬೇಕಾದರೂ ಪಾಕ್ ವಿರುದ್ಧ ದಾಳಿ ನಡೆಯುವ ಸಾಧ್ಯತೆ ಇದೆ. ಪ್ರಧಾನಿ ಮೋದಿ ನಿವಾಸದಲ್ಲಿ ಸಭೆ ಮೇಲೆ ಸಭೆ ನಡೆಯುತ್ತಿದೆ. ಮೂರು ಸೇನಾ ಪಡೆಗಳಿಗೆ ಫ್ರೀ ಹ್ಯಾಂಡ್ ಕೊಟ್ಟ ಬಳಿಕ ಗೃಹ ಸಚಿವ ಅಮಿತ್ ಶಾ ಜೊತೆ ಮೋದಿ ಸಭೆ ನಡೆಸಿದ್ದಾರೆ. ನಾಳೆ ಸಂಸದೀಯ ಸಭೆ ನಡೆಯಲಿದ್ದು, ಅಕ್ಷಯ ತೃತೀಯ ದಿನದಂದೇ ದೀಪಾವಳಿ ಫಿಕ್ಸ್ ಆಗುವ ಸಾಧ್ಯತೆ ಇದೆ. ಇನ್ನು ಭಾರತದ ಅಬ್ಬರಕ್ಕೆ ಪಾಕಿಸ್ತಾನ ಧೂಳಿಪಟವಾಗಲಿದೆ.